ನನ್ನ ಪರಿಸ್ಥಿತಿ ಬೆಳಿಬೇಕು ಅಂತ ಇದ್ದೀನಿ.
ಬೆಳಿಬೇಕು ಅಂದ್ರೆ ಎಲ್ಲರೂ ಬೆಳಿಬೇಕು. ಅದ್ ಯಾಕೆ ಇಂಥವೆಲ್ಲ ಅವತಾರಗಳು?
Shivaraj Kumar ನೋಡ್ರಿ, Shivaraj Kumar ಇವರೆಲ್ಲ ಸಾಯೋ ವರ್ಷೊಳಗೆ ನಾನು ನಿಂತ್ಕೋಬೇಕು ಅಂತ ಹೋರಾಡ್ತೀನಿ.
ಹ್ಮ್
ಈ ತರ ಸಾಧನೆ ಮಾಡೋರ್ಗೆ
ಹ್ಮ್
ಆಚೆಷ್ಟ
ಇನ್ನೊಬ್ರು ಸಾವನ್ನ ಸಾಧನೆ ಮಾಡೋದ್ ಏನ್ ಕಟ್ಕೋತೀಯ?
ನೋಡ್ರಿ ನೋಡ್ರಿ, ಹೇಳಿ ಕರೆಕ್ಟ್. ಅವ್ರ ದುಡ್ಡಿಗೆ ಆಸೆ ಪಡೋಣ.
ಹ್ಮ್
ನಾನು ಇಷ್ಟಪಟ್ರೆ ಕೋಟಿಗಟ್ಟಲೆ ಖರ್ಚು ಮಾಡುವಂತ ವ್ಯಕ್ತಿ Shivaraj Kumar. ಇನ್ನೊಂದು 6 ವರ್ಷ ಸತ್ತೋತನ್ರಿ, ನನಗೆ ಗೊತ್ತು.
ಹ್ಮ್
ಧ್ರುವ ಸರ್ 8 ವರ್ಷ, ದರ್ಶನ್ ಸರ್, ದರ್ಶನ್ ಸತ್ತೋದ,
ಹ್ಮ್
ಯಾರು ಮೊಬೈಲ್ ರೆಕಾರ್ಡ್ ಮಾಡಲಿಲ್ಲ. ದರ್ಶನ್ ಸರ್ ಒಂದು 6 ವರ್ಷ ಕ್ರೇಜ್ ಇರುತ್ತೆ, ಸಿನಿಮಾ ಮಾಡಲ್ಲ. ಅವ್ರ 3 ಜನ ಮಧ್ಯೆ ಕಾಂಪಿಟೇಷನ್ ಕೊಡಕ್ ಕುಂತರ ಗಂಡುಗಲ್ಲಿರಿ. ನಾನು ಜಿಮ್ ಮಾಡ್ಕೊಂಡು ಇಷ್ಟೆಲ್ಲ ಮಾಡಿ ನಿನ್ನೆಯಿಂದ 5 ಗಂಟೆ ಕುಡಿಯಕ್ ಸ್ಟಾರ್ಟ್ ಮಾಡಿದ್ರಿ. ಕುಡಿಯೋ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಯಾಕೆ ಅಂತ ಕೇಳ್ತಾರೆ. ಇಲ್ಲ, ಒಂದ್ ಹುಡುಗಿ ಅನ್ಯಾಯ ಮಾಡ್ಬಿಟ್ಟೆ, ಕುಡಿತೇನೆ, ಮರ್ತು ಬಿಡ್ಬೇಕು, ನನಗೆ ಆಗ್ತಿಲ್ಲ. ನನಗೆ ಇನ್ನೂ 2-3 ಸಿನಿಮಾ ಹೀರೋ ಆಗ್ಬೇಕು, 3 ಸಿನಿಮಾ ಅಲ್ಲ 50 ಸಿನಿಮಾ ಹೀರೋ ಆಗ್ಬೇಕು ಅನ್ನೋ ಕನ್ಸಿದೆ.
ಹ್ಮ್
ಕನ್ಸಿಗೆ ತುಂಬ ಪಾಪ ಇದೇನ್ ನನ್ ದುಡ್ಡು ಕೇಳಿದಾರೆ, ಇದು ಒಳ್ಳೆ ಪ್ರಾಣಿ ಇದು.
ಮಾ ಎದ್ದೋಗಮ್ಮ, ಇದ್ದಿದ್ದೆ ಕತೆ, ಅದೇ ರಾಗ
ಹ್ಮ್.
ಏಯ್ ನಮ್ಮನ್ನ ತುಲ್ಲಕ್ಕೆ
ಅದೇ ತಳ ಮಾತಾಡ್ತಾರ.
ನೋಡ್ರಪ್ಪ,
ಇರಲ್ಲೇ ಇಲ್ಲ ಅವಳೆ ನಮ್ಮನ್ನ
ಈಗ ಅವೆಲ್ಲ ನನಗೆ ಒಂದೇಳ, ನನಗೆ ಈ ಕೆಟ್ಟ ಮಾತುಗಳು ಪತಪಾಟುಗಳು ಕೇಳಂಗೂ ಆಗಲ್ಲ, ಅದು ಕೇಳಿಸ್ಕೊಳಂಗೂ ಆಗಲ್ಲ.
ಮರ್ಯಾದೆ ಕೇಳ್ರಿ.
ಆಯ್ತಾ?
ಆಯ್ತು, ಗೌರಮ್ಮ ತರ ಮಾತಾಡ್ತೀನಿ ನೋಡ್ರಿ, ಗೊತ್ತಿರತ್ತೆ.
ಹ್ಮ್ ಹ್ಮ್ ಅದೇನಾರ ಮಾಡ್ಕೊಳ್ರಿ ನೀವಿಬ್ರು.
ಎಲ್ಲಿ
ಇಲ್ಲ, ನಾನು
ಅಮ್ಮ
ಮಿಂಚು
ಹೇಳ್ತಿರೋದು
ಎದ್ದೋಗಮ್ಮ.
ಮಿಂಚು ಎಲ್ರವ್ರೆ ಮಿಂಚು.
ನೀವಿಬ್ರು ಏನಾರ ಮಾಡ್ಕೊಳ್ರಿ.